ತುಮಕೂರು. ಇದೇನು HF 100 ನೋಡಿ, ಲಿವರ್ ಗ್ರಿಪ್ಪು ಎಕ್ಸ್ಟ್ರಾ ಫಿಟ್ಟಿಂಗಿಗೆ ಬಂದಿತ್ತು. ಟ್ಯಾಂಕ್ ಕವರ್ ಎಲ್ಲ ಹಾಕಿದ್ದೀನಿ, ಸೀಟ್ ಕವರ್ ಹಾಕಿದ್ದೀನಿ. ನೋಡಿ, ಓಟೋ ಸೆನ್ಸರ್ ಡಬಲ್ ಇದೆ ನೋಡಿ. ಇಲ್ಲೊಂದು ಓಟೋ ಸೆನ್ಸರು ನೋಡಿ, ಇದು ನಾಲ್ಕು ಇರೋದು ಓಟೋ ಸೆನ್ಸರ್, ಇದು ನಾಲ್ಕು ಇರೋ ಓಟೋ ಸೆನ್ಸರು ನೋಡಿ. ಇದು ಮಾಮೂಲಿ ಎರಡು ವೈರ್ದು, ಇದು ಎರಡು ವೈರ್ದು ಓಟೋ ಸೆನ್ಸರು, ಇದು ನಾಲ್ಕು ವೈರ್ದು ನೋಡಿ. ಎಕ್ಸ್ಟ್ರಾ ಫಿಟ್ ಮಾಡಿರೋದು ಇದು, ಎಕ್ಸ್ಟ್ರಾ ಡಿಸೈನ್. ಇವಾಗಿಂದೆಲ್ಲ E20 ನೋಡಿ, HF 100 ಇದು FI programming ನೋಡಿ. ಇಲ್ಲೊಂದು ಓಟೋ ಸೆನ್ಸರ್ ಐತೆ ನೋಡಿ, ಇಲ್ಲೊಂದು ಓಟೋ ಸೆನ್ಸರ್. ಇದು ನಾಲ್ಕು ಇರೋದು, ನಾಲ್ಕು ವೈರು, ಇದು ಎರಡು ವೈರು. ಇವಾಗ ಪ್ರತಿಯೊಂದು ಗಾಡಿಲೂ ಎರಡೆರಡು ಓಟೋ ಸೆನ್ಸರ್ ಬರುತ್ತೆ. ನನ್ನ ಹತ್ರ ಏನಪ್ಪ ಬಂದಿತ್ತಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ ನೋಡಿ, ಟ್ಯಾಂಕ್ ಕವರ್ ಹಾಕಿದ್ದೀನಿ, ಸೀಟ್ ಕವರ್ ಹಾಕಿದ್ದೀನಿ, ಎಕ್ಸ್ಟ್ರಾ ಫಿಟ್ಟಿಂಗ್ ಬಂದಿತ್ತು ಮಾಡಿ. ಮ್ಯಾಟ್ ಹಾಕಿದ್ದೀನಿ, ಮ್ಯಾಟು ಮಿರರ್ಗಳು ಹಾಕಿದ್ದೀನಿ, ಮಿರರ್ ಹಾಕಿದ್ದೀನಿ. ನೋಡಿ, ಮೀಟ್ರ್ ಸಿಸ್ಟಮ್ ಎಲ್ಲ ಚೇಂಜ್ ಆಗಿದೆ ನೋಡಿ, ಮೀಟ್ರ್ ಸಿಸ್ಟಮ್ ಎಲ್ಲ ಚೇಂಜ್ ಆಗಿದೆ ನೋಡಿ. ಮುಂಚೆ ಒಂಥರ ಬರ್ತಿತ್ತು, ಒಂಥರ ಬರ್ತಾ ಇದೆ ಇವಾಗ ಒಂಥರ ನೋಡಿ ಫ್ರೆಂಡ್ಸ್. ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ನೋಡಿ KGN ಮೋಟಾರ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. KGN motors ನೋಡಿ, ಮುಂಚೆ ಲೋಗೋ ಬರ್ತಿತ್ತು, ಇವಾಗ ಸ್ಟಿಕ್ಕರ್ ಎಲ್ಲ. ಆಯಿಲ್ ಟೆಂಪ್ರೇಚರ್ ಸೆನ್ಸರ್ ಇದು, ಆಯಿಲ್ ಟೆಂಪ್ರೇಚರ್ ಸೆನ್ಸರು ಇದು. ಸೆಲ್ಫ್ ಇಲ್ಲ ಇದಕ್ಕೆ, ಇದಕ್ಕೆ ಸೆಲ್ಫ್ ಇಲ್ಲ. FI programming. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ KGN ಮೋಟಾರ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. ನೋಡಿ, ಮುಂಚೆ ಫ್ಲಾಟ್ ಬರ್ತಿತ್ತು ಸೈಲೆನ್ಸರು ನೋಡಿ, ಈಗ ಡೈರೆಕ್ಟ್ ಈ ಥರ. ಮುಂಚೆ ಈ ಥರ ಫ್ಲಾಟ್ ಬರ್ತಿತ್ತು ಸೈಲೆನ್ಸರ್, ಈ ಥರ ಹಿಂಗೆ ಹಿಂಗೆ ಫ್ಲಾಟ್ ಬರ್ತಿತ್ತು. ಚೆನ್ನಾಗಿದೆ.
ದೊಡ್ಡದು ವೀಲ್ ಹಬ್. ವೀಲ್ ಹಬ್ ಮುಂಚೆ ಚಿಕ್ಕ ಬರ್ತಿತ್ತು, ಇವಾಗ ದೊಡ್ಡದು ಬರ್ತಾ ಇದೆ ನೋಡಿ. ಕಂಪ್ನಿಯಿಂದಾನೇ ರೆಡ್ ಪ್ಲಗ್ ಕ್ಯಾಪ್ ಬರುತ್ತೆ, ರೆಡ್ ಪ್ಲಗ್ ಕ್ಯಾಪ್ ಬರುತ್ತೆ. ವೀಲ್ ಬೇಸು ಮುಂಚೆ ಚಿಕ್ಕ ಇರ್ತಿತ್ತು, ಸ್ಪ್ಲೆಂಡರ್ ಟೈಪ್ ಇರ್ತಿತ್ತು. ನೋಡಿ, ದೊಡ್ಡದು ಕೊಟ್ಟಿದ್ದಾರೆ ಈಗ. Passion Pro brake shoe, Activa brake shoe ಕೂರುತ್ತೆ. ಮಾಮೂಲಿ ಇದಂತೂ ಮಾಮೂಲಿ ನೋಡಿ, ಈ ಶೇಕಿಂಗ್ ಏನೂ ಮಾಡೋಕ್ಕಾಗಿಲ್ಲ, ಹಂಗೆ ಇದೆ ನೋಡಿ. ಶೀಲ್ಡು ಮಾತ್ರ ಹಂಗೇನೆ ಮಾಮೂಲಿ ಫಿಟ್ಟೆಡು ಬೋಲ್ಟು. ಮಾಸ್ಕ್ ಮಾತ್ರ ಚೇಂಜ್ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಸ್ಕ್ರೂ, ಇಲ್ಲೊಂದು ಸ್ಕ್ರೂ, ನಾಲ್ಕು ಸ್ಕ್ರೂ. ಮುಂಚೆ ಮೂರು ಸ್ಕ್ರೂ ಇರ್ತಿತ್ತು, ಈ ಬಟಮಲ್ಲಿ ಬರ್ತಿತ್ತು, ಈ ಸ್ಕ್ರೂ ಇಲ್ಲ ಈಗ. ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬಟನನ್ನು ಮಾಡಿ. ಇದೇ ಥರ ಟೆಕ್ನಿಕಲ್ ವೀಡಿಯೋ ನಾವು ನಿಮ್ಮ ಮುಂದೆ ಕೊಡ್ತಾ ಇರ್ತೀವಿ. Thank you.